TV ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಸೊಳ್ಳೆಗಳ ಕಾಟ ಬಳ್ಳಾರಿ ಜೈಲಲ್ಲಿ. ಬಳ್ಳಾರಿ ಜೈಲಿನಲ್ಲಿ ದಾಸನಿಗೆ ನರಕ ದರ್ಶನ ಆಗ್ತಾ ಇರುವಂಥದ್ದು. ಕಳೆದ ಒಂದು 19 ದಿನ ಆಯ್ತು ಅಂತ ಕಾಣಿಸುತ್ತೆ. 29ನೇ ತಾರೀಕು ಹೋಗಿದ್ದು, ಅವತ್ತಿನಿಂದಲೂ ಕೂಡ ಅಷ್ಟೇ, ಬರೀ ಸೊಳ್ಳೆ ಕಾಟ, ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ಟಿವಿನೂ ಕೂಡ ಇಲ್ಲ. ಸೊ ಹೀಗಾಗಿ ನರಕ ದರ್ಶನ ಅನುಭವಿಸುವಂತಾಗಿದೆ. ಕಾಟೇರನಿಗೆ ಇಂದಾದ್ರೂ ಸಿಗುತ್ತಾ ಟಿವಿ ಅನ್ನುವಂಥದ್ದನ್ನು ಕಾದ್ ನೋಡ್ಬೇಕು. ಯಾಕೆಂದ್ರೆ ಈಗ ಆಲ್ರೆಡಿ ರಿಪೇರಿ ಆಗಿದೆ ಜೈಲಿನಲ್ಲಿ ಇದ್ದಂಥ ಟಿವಿ. ಅದನ್ನು ರಿಪೇರಿ ಮಾಡಿಸ್ಲಿಕ್ಕೆ ಇವರು 15 ದಿನ ತಗೊಂಡ್ರು ಜೈಲಿನಲ್ಲಿರುವಂಥವ್ರು. ಈಗ ಟಿವಿ ಅಳವಡಿಸೋದಕ್ಕೆ ಎಷ್ಟು ದಿನ ತಗೊಳ್ತಾರೆ ಕಾದ್ ನೋಡ್ಬೇಕು. ಯಾಕೆಂದ್ರೆ ಮನವಿ ಮಾಡ್ಕೊಂಡೆ 15 ದಿನ ಆಗೋಯ್ತು darshan ಅಲ್ಲಿಗೆ ಹೋದಾಗ ಮನವಿ ಮಾಡ್ಕೊಂಡಿದ್ರು ಟಿವಿ ಬೇಕು ಅಂತ. ಇಂದು darshan ಸೆಲ್ಗೆ ಟಿವಿಯನ್ನ ಅಳವಡಿಕೆ ಮಾಡುವಂತ ಸಾಧ್ಯತೆ ಅಂತೆ. ಒಬ್ಬಂಟಿಯಾಗಿದ್ದಂಥ darshanಗೆ ಇವತ್ತು ಟಿವಿಯ ಮುಖಾಂತರ, ಅಂದ್ರೆ ಟಿವಿಯನ್ನು ಅಳವಡಿಸಿದ್ರೆ ಎಂಟರ್ಟೈನ್ಮೆಂಟ್ ಆದ್ರೂ ಸಿಗುತ್ತಾ ನೋಡ್ಬೇಕು. ಯಾರ ಸಂಪರ್ಕ ಇಲ್ಲದೆ ಒಬ್ಬಂಟಿಯಾಗಿರುವಂಥದ್ದು darshan ಜೈಲಲ್ಲಿ ಬೇಸರ ಕಳೀಲಿಕ್ಕೆ ಟಿವಿಗಾಗಿ ಬೇಡಿಕೆಯನ್ನ ಇಟ್ಟಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡ ಆಗಿದ್ದಕ್ಕೆ ಅಲ್ಲಿರುವಂಥ ಜೈಲಿನ ಸಿಬ್ಬಂದಿ ಜೊತೆ ಜಗಳ ಆಡಿದ್ರಂತೆ. ಎಂದು darshan ನ್ಯಾಯಾಂಗ ಬಂಧನ ಅವಧಿ ಅಂತ್ಯ ಆಗ್ತಾ ಇದೆ. Not only darshan, 17 ಜನ ಆರೋಪಿಗಳಿದ್ದಾರಲ್ಲ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅವರೆಲ್ಲರ ನ್ಯಾಯಾಂಗ ಬಂಧನ ಇವತ್ತು ಅಂತ್ಯ ಆಗ್ತಾ ಇರುವಂಥದ್ದು. ಜೈಲಿನಿಂದಲೇ ಕೋರ್ಟ್ಗೆ ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರುಪಡಿಸಲಾಗುತ್ತೆ. Because ಎಲ್ಲರೂ ಕೂಡ ದಿಕ್ಕಾಪಾಲಾಗಿ ಒಂದೊಂದು ಜೈಲಿನಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ಎಲ್ರಿಗೂ ಕೂಡ ಆಯಾಯ ಜೈಲಿನಲ್ಲಿ ವಿಡಿಯೋ ಕಾನ್ಫರೆನ್ಸ್ನ ವ್ಯವಸ್ಥೆಯನ್ನ ಮಾಡಿರಲಾಗಿರುತ್ತೆ. ಬಳ್ಳಾರಿ ಜೈಲಿನಿಂದ ಹಾಜರಾಗಲಿರುವಂಥದ್ದು ನಟ darshan. ಮಧ್ಯಾಹ್ನ 1 ಗಂಟೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ ಮತ್ತೆ ಜೈಲೇ ಫಿಕ್ಸು. ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರೂ ಕೂಡ ಪಟ್ಟಂತ ಏನು ಜಾಮೀನು ಸಿಗೋದಿಲ್ಲ. ಆದರೆ ಇನ್ನೂ ಸಾಕಷ್ಟು ದಿನಗಳ ಕಾಲ ಜೈಲು ವಾಸ ಅಂತೂ ಫಿಕ್ಸು. ಪರಪ್ಪನ ಅಗ್ರಹಾರ ಜೈಲಿನಿಂದ Pavitra Gowda ಹಾಜರಾಗ್ತಾಳೆ. ಇನ್ನು ಉಳಿದಂತೆ ಬಳ್ಳಾರಿ ಜೈಲಲ್ಲಿ darshan ಇರುವಂಥದ್ದು, ಕಲಬುರಗಿ ಜೈಲಲ್ಲಿ ವಿನಯ್ ಇರುವಂಥದ್ದು, ಅದರ ಜೊತೆಗೆ ಬೆಳಗಾವಿ ಜೈಲಲ್ಲಿ ಪ್ರದೂಷ್ ಇರುವಂಥದ್ದು, ಹಾಗೆ ಶಿವಮೊಗ್ಗ ಜೈಲಲ್ಲಿ ಒಂದಿಬ್ರು ಇದ್ದಾರೆ, ಇನ್ನೊಂದು ಕಡೆ ಗದಗ ಜೈಲಲ್ಲಿದ್ದಾರೆ, ಅದರ ಜೊತೆಗೆ ಮೈಸೂರು, ತುಮಕೂರು ಜೈಲಲ್ಲಿ ಒಂದು 4 ಜನ ಇದ್ದಾರೆ, ಮೈಸೂರು ಜೈಲಲ್ಲಿ ಒಂದಿಬ್ರು ಇದ್ದಾರೆ. ಈ ರೀತಿಯಾಗಿ ಆಲ್ಮೋಸ್ಟ್ ಎಲ್ಲ ಜೈಲಲ್ಲೂ ಕೂಡ ಒಬ್ಬೊಬ್ರಿದ್ದಾರೆ. ಅಲ್ಲಿಂದ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇಂದು ಜಾಮೀನಿಗೆ A1 ಆಗಿರುವಂತ Pavitra Gowda ಅರ್ಜಿಯನ್ನ ಸಲ್ಲಿಸಲಿದ್ದಾಳೆ. ಸೆಷನ್ಸ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಿರುವಂತ ಪವಿತ್ರ ಚಾರ್ಜ್ ಶೀಟ್ ಸಲ್ಲಿಕೆ ಹಿನ್ನೆಲೆಯಲ್ಲಿ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಲಾಗತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಕೆಲವೊಂದು ಡೀಟೇಲ್ಸ್ ಅನ್ನ ಕೂಡ ಕೇಳಿದ್ರು, ಅದನ್ನ ಕೊಟ್ಟರೆ ಏನೋ ಇನ್ನೂ ಗೊತ್ತಿಲ್ಲ. ಅದರ ಜೊತೆಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ಲಿಕ್ಕೂ ಮುಂಚೆನೆ ಪವಿತ್ರ ಅರ್ಜಿಯನ್ನ ಸಲ್ಲಿಸಿದ್ರು, ಅದು ವಜಾ ಆಗಿತ್ತು. ಅದಾದ್ಮೇಲೆ ಹೈಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆಯಲಾಗಿತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ. Pavitra Gowda ಚಾರ್ಜ್ ಶೀಟ್ ಎಲ್ಲ ಸಲ್ಲಿಕೆ ಆದ ಬಳಿಕ ಮತ್ತೊಮ್ಮೆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಲಿದ್ದಾರೆ. ಅವರ ಪರ ವಕೀಲರು ಇಂದು ಸೆಷನ್ಸ್ ನ್ಯಾಯಾಲಯಕ್ಕೆ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸಲಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.